ನೋಡ್ರಿ, ಪಟ ಹಾರ್ಸೋದ್ ಕಲಿಸ್ತಾ ಇದ್ದಾರೆ ನಮ್ಮ
ऐसा मान हाय रे हाय रे हाय रे।
ನಾನು ಹಾರಿಸ್ತಾ ಇದ್ದೀನಿ.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to our channel. ಬನ್ನಿ, ಇವತ್ತಿನ ನೀವು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಕೂಡ first of all good evening. ನೋಡಿರಿ, ಸಾಯಂಕಾಲ ಟೈಮಲ್ಲಿ ಬಟ್ಟೆ ಒಗೆದ ಮೇಲೆ ಟೆರೆಸ್ ಮೇಲೆ ಬಂದಿದ್ದೀನಿ ನೋಡಿರಿ. ಮತ್ತು ಬೆಳಗ್ಗೆನೂ ಇಷ್ಟೆಲ್ಲ ಹಾಸಿಗೆ ಒಗೆದು ಹಾಕಿದ್ದೆ ರೀ. ಅದರಿಂದಾಗಿ ಮತ್ತು ಬೆಳಗ್ಗೆ ಬಟ್ಟೆ ಒಗೆಯೋಕೆ ಆಗಿಲ್ಲ. ಯಾಕಂದರೆ ಇದು ವಿಡಿಯೋ ಸಂಡೇ ದಿನದ್ದು ರೀ, ಅದಕ್ಕೋಸ್ಕರ. ಮತ್ತು ಸಂಡೇ ದಿನ ಅಂದ್ರೇನು ಮಕ್ಕಳು ಮನೆಯಲ್ಲಿ ಇರ್ತಾರೆ, ಮತ್ತು ಹಸ್ಬೆಂಡ್ ಕೂಡ ಇರ್ತಾರೆ. ಏನಾದರೂ ಒಂದು ಸ್ಪೆಷಲ್ ಅಡುಗೆಗಳು ಅದು ಇದು ಅಂತ ಹೇಳಿಬಿಟ್ಟು ಮಾಡ್ತಿರ್ತೀವಲ್ಲ ರೀ. ಅದರಿಂದಾಗಿ ಸ್ವಲ್ಪ ಟೈಮ್ ತುಂಬಾ ಇದು, ಯಾವ ಕೆಲಸ ಮಾಡಲಿ ಏನು ಅಂದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತು ಇದು ಹಾಸಿಗೆ ಒಗೆದು ಹಾಕಿದರೆ ಸಾಯಂಕಾಲ ಒಚ್ಕೊಳಕ್ಕಾದ್ರೂ ಬರುತ್ತಲ್ಲ, ಮತ್ತು ಜಲ್ದಿ ಒಣಗಲ್ಲ ಅಂತ ಹೇಳಿಬಿಟ್ಟು ನಾನು ಇದು ಬೆಳಗ್ಗೆನೇ ಒಗೆದು ಹಾಕ್ಬಿಟ್ಟಿದ್ದೆ ರೀ. ಅವೆಲ್ಲ ಚೆನ್ನಾಗಿ ಮಸ್ತ್ ಒಣಗ್ಬಿಟ್ಟವು. ಇವಾಗ ಇವೆಲ್ಲ ತೆಗೆದ್ಬಿಟ್ಟು ಇವಾಗ ಒಗೆದಿರುವ ಬಟ್ಟೆ ಎಲ್ಲ ಇವಾಗ ಒಣಗಕ್ಕೆ ಹಾಕ್ಬೇಕಂತ ಹೇಳಿಬಿಟ್ಟು ಬಂದಿದ್ದೀನಿ ರೀ. ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ಅಂದರೆ ಇದು ಏನಂತಾರೆ, ಅಜಾನ್ ಆಗ್ತಾಯಿತ್ತು ರೀ ಸಾಯಂಕಾಲ ಟೈಮದ್ದು, ಅದಕ್ಕೋಸ್ಕರ ಮತ್ತೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಮತ್ತು ಇಲ್ಲೇ ನಾನು ಬಟ್ಟೆ ಒಗೆದು ಹಾಕಿ ಒಣಗಿ ಹಾಕ್ತಾ ಇದ್ದೀನಲ್ಲ ಒಂದು ಸೈಡು, ಇನ್ನೊಂದು ಸೈಡು ಮಕ್ಕಳೆಲ್ಲ ಫುಲ್ ಸೌಂಡ್ ಮಾಡ್ತಾ ಇದ್ದಾರೆ ರೀ. ಯಾಕೆ ಏನು ಸೌಂಡ್ ಅಂತಂದರೆ ನಿಮ್ಗೆ ತೋರಿಸ್ತೀನಿ.
ನೋಡ್ರಿ, ಇಲ್ಲಿ ಪಟ ಹಾರಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್. ಇವತ್ತು ಮನೇಲಿ ಇದ್ದಾರೆ ರೀ, ಮಕ್ಕಳ ಜೊತೆಗೆ ಪಟ ಹಾರಿಸ್ತಾ ಇದ್ದಾರೆ. ಬನ್ನಿ, ತೋರಿಸ್ತೀನಿ. ಇಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ನಿಮಗೆ. ಹೋಗೋಣ ಬರ್ರಿ. ಬಟ್ಟೆ ಇದಾವೆ ಜಗ್ಗಿ ಇಲ್ಲಿ. ಮೂರು ಮನೆ ಬಟ್ಟೆ ಇಲ್ಲೇ ಹಾಕ್ತೀವಲ್ರಿ, ಅದಕ್ಕೆ ಫುಲ್ ತುಂಬೋಗ್ಬಿಟ್ಟೈತೆ. ಇಲ್ಲಿ ನೋಡ್ರಿ, ನೋಡ್ರಿ, ಮಕ್ಕಳ ಜೊತೆಗೆ ಮಕ್ಕಳಾಗಿ ಆಟ ಆಡ್ಬೇಕಂತಾರಲ್ಲ ಇದಕ್ಕೆ. ಇಲ್ಲಿ ನೋಡ್ರಿ, ನಮ್ಮ ಶ್ರಾವ್ಯ, ಸೌಜನ್ಯ, ನಮ್ಮ ರಿಮ್ಶಾ. ಇಲ್ಲಿ ನೋಡ್ರಿ, ಪಟ ಎಲ್ಲಿವರೆಗೆ ಹಾರುತ್ತಂತ ತೋರಿಸ್ತೀವಿ ನೋಡ್ರಿ. ಓ ನೋಡಿ, ಎಷ್ಟು ಮೇಲೆ ಹೋಗಿದೆ. ಎಲ್ಲ ಕಾಣಿಸುತ್ತಾ ನೋಡಿ ಫ್ರೆಂಡ್ಸ್. ಮಧ್ಯಾಹ್ನದಿಂದನೇ ಹೇಳ್ತಾ ಇದ್ವಿ ಇದು ಪಟ ಹಾರಿಸೋಣ ಅಂತಂದರೆ, ಇವರು ಬ್ಯುಸಿ ಇದ್ರು ರೀ, ಊಟ ಮಾಡ್ಕೊಂಡು ಮಕ್ಕೊಂಡ್ಬಿಟ್ಟಿದ್ರು. ಅದರಿಂದಾಗಿ. ನೋಡ್ರಿ ಹೆಂಗೆ ರೌಂಡ್ ರೌಂಡ್ ಹೋದಿದ್ ನೋಡ್ರಿ. ಇಲ್ಲಿ ನಮ್ಮ ರಿಮ್ಶನ್ದಾಗ. कहाँ है फैजान अफनान? ओए अफ्फो, आ जा यहाँ। क्या यार, मेरा बच्चा इतना काला है क्या?
फुल ब्लैक है वो, कान नहीं दिखता।
ऐसा नहीं बोलने का। अफू, मेरा बच्चा कहाँ है?
ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಆಟ ಆಡೋದ್ ಬಿಟ್ಟು, ಆಟ ಆಡಕ್ ಕೊಡೋದ್ ಬಿಟ್ಟು ತಾನ್ ಆಡತ್ತಾರ. ಅದಕ್ಕೆ ನಮ್ಮ ಹುಡುಗರು ಇಬ್ರು ಆಡಕತ್ತಾರ್ರಿ. ನನಗೆ ಬರಲ್ಲ. ಅಯ್ಯಮ್ಮ.
ಅಯ್ಯಮ್ಮ. ದಾಗಲ್ಲ ಇಂಚೆ ದಾಗಲ್ಲ.
ನಾನು ಹಾರಿಸ್ತಾ ಇದ್ದೀನಿ.
ದಾಲಿ ದಾಲಿ.
मुझे नहीं मालूम होता यार, पहली बार जिंदगी में पहली।
नीचे गए टाइम ऐसा नीचे उतरता नहीं, मुंडे ऊपर ऐसा ऐसे।
ऐसे करने का। मुंडे नीचे के टाइम पे ऊपर उठाने का।
ऊपर
क्या मैं उड़ा रही, बताओ ना, वो दिख रहा है?
हाँ, दिख रहा ना।
नहीं दिखता नहीं। कैसे करने का उसको? ಅಲ್ಲಿ ತೋರಿಸ್ಕೊಂಡು ಇಲ್ಲಿಂದ ತೋರಿಸು. ಈ ಕಡೆ ಜಾಸ್ತಿ ಹೋಗ್ತಾ ಅಲ್ಲಿ ಬೇಡ. ನೋಡ್ರಿ, ಪಟ ಹಾರ್ಸಕ್ ಕಲಿಸ್ತಾ ಇದ್ದಾರೆ ನಮ್ಮ.
ऐसा माना, हाय रे हाय रे हाय रे।
हाय हाय हाय। लाओ, मैं उड़ाती हूँ।
अरे चुपके पकड़ ले तो भी आता ऑटोमेटिक ऊपर। हल्लू पकड़ ले, हल्लू पकड़ ले। उड़ाना पसंद नहीं आता। और एक नीचे जा रही है।
मुझे नहीं आता। आ रहा है, आ रहा है, आ रहा है, देखो ना।
नीचे जा रहा है, जा रहा है, देखो ना।
अल्लाह, पक्षी होते हैं। कैसा कैसा चिन्नू, बोलो ना यार।
ओ गए तो क्या होता है? धक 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 धक।
ये ला रे। क्या घर के ऊपर कहाँ की गिरा यार, गिरा यार, जा रहा यार। फिर वेस्ट हो जाएगा उतना।
हाँ, मेल का मेल।
ನೋಡ್ರಿ, ಹೋಯ್ತು ಹೋಯ್ತು ಹೋಯ್ತು, ಬಿದ್ಬಿಡ್ತಲ್ಲ. ಏನು? ಕಾಣಿಸುತ್ತೇನ್ರಿ? ಚಿನ್ನು ಮೈ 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 ಮೈ. अच्छा सीख लिया नहीं करने का दो यार।
हाँ, इधर आ, इधर सामने। सामने तो है, इधर इधर कितने में?
वो पूरा गोल घूम रहा है।
ऐसे ऐसे, हाँ, ऐसा करा।
वो तो गोल घूमेगी।
ನೋಡಿ ಫ್ರೆಂಡ್ಸ್, ನಾನು ಪಟ ಹಾರಿಸ್ತಾ ಇದ್ದೀನಿ, ನನಗೂ ಬರ್ತಾ ಇದೆ. अरे अरे, चिनो चिनो, घर के ऊपर गिर रहा है यार, गिर लो, गिरा वायर के ऊपर। फिर वो तागा फंस को वहाँ से टूट के गिरता नहीं वो।
ऐसे ऐसे हल्का हल्ला हल्ला कर जरा। तो मोमेंट देख के करना तो तू कैसे भी करती है।
मुझे नहीं आता बात।
तो फेस थोड़ा ना, फेस किधर आ रहा था?
मारेंगे बा पीछे से। ಬಸ್ಲು ರೀಲ್ಸ್ ಬನಾನಾ ಹೈ. ಕತ್ಲ ಆದಿತ್ರಿ ಇವಾಗ. ಡೇಸ್ ಚಿಕ್ಕದಂತೆ, ರಾತ್ರಿ ದೊಡ್ಡದಂತೆ. ಅದಕ್ಕೋಸ್ಕರ ಇವಾಗ ಬೇಗ ಕತ್ಲಾಗ್ಬಿಡುತ್ತೆ. ಇವನ್ಗೂ ಏನು ಗುಲ್ದಾವ್ खेलेंದೆ. ಅಮ್ಮಿ, ನೀವು ಆರ್ಸ್ರಿ, ಬರ್ರಿ.
ಬಾ ಇಲ್ವಾ, ಯಾರು ಬರ್ತಾರೆ?
ಜಲ್ದಿ ಜಲ್ದಿ ಹಿಡ್ಕೊಳ್ರಿ.
ನೈಟ್ ಆಗಿತ್ತು, ನೈಟ್ ಆಗಿತ್ತು, ಜಲ್ದಿ.
ನೈಟ್ ಆಗುತ್ತಲ್ಲ, ರಾತ್ರಿ ಆಗುತ್ತಾ?
Light light.
ನಮ್ಮ ಹುಡುಗರು ಇಬ್ರು ಸೆಟ್ಕೊಂಡ್ ಹೋಗ್ಬಿಟ್ಟಾರ್ರಿ. ಇವ್ರು ಮಾಡೋದಿರ್ಲಿ.
ಡೌನ್ ಮಾಡಿ, ಡೌನ್ ಮಾಡು.
Down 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 down.
Off.
कहाँ है उन्हें?
ನೋಡ್ರಿ, ನಮ್ಮ ಶ್ರಾವ್ಯನು ಪಟ ಹಾರಿಸ್ತಾ ಇದ್ದಾಳ. ಇಲ್ಲಿ ಎಲ್ಲಾರನಾಗ ನಮ್ಮ ಹಸ್ಬೆಂಡ್ಗೆ ಪರ್ಫೆಕ್ಟ್.
ಅದು ಹೇಳೋದಲ್ಲ, ಹೇಟ್ ಪಾಯಿಂಟ್ ಆಯ್ತಲ್ಲ, ವಿ ಶೇಪ್ ಐತಲ್ಲ, ಅದು ನೋಡ್ಕೋಬೇಕು.
ಕನ್ನಡ ಕನ್ನಡ ಕೇಳಿ.
ಅದು ಮೇಲೆ ಬಂದಿದಂದ್ರೆ ಇದು ಹಿಂಗೆ ಹಿಂಗೆ ಮಾಡ್ಬೇಕು.
ಹಾಂ, ಹಿಂಗೆ ಹಿಡಿದು ಹಿಂಗೆ ಹಿಂಗೆ ಮಾಡಬೇಕು. ಓಕೆ ಓಕೆ, ದೋ ದೋ, ಹಂಗೆ ಮಾಡ್ಬೇಕು ಮಾಡ್ಬೇಕು. ಸುಮೇಶ್ ಮಾಡ್ರಿ ಉಂಗು ದೋ
ಇಲ್ಲ, ತೋರ್ಸಬೇಕು.
ದೋ ಯಾರ್.
ನೋಡಿ, ಎಷ್ಟು ಮೇಲೆ ಐತಲ್ಲ, ಮತ್ತೆ ನೀವು ಎಷ್ಟು ಡೌನ್ ಮಾಡ್ತಾರೆ ನೋಡಿ.
ಕಲಿಸ್ತಾರೆ ನೋಡ್ರಿ.
ಅದೇ ಡೌನ್ ಮಾಡ್ತಾರೆ.
ಏನ ಎಳಿ ಎಳಿ.
ಹೋಯ್ತೆ ಹೋಯ್ತೆ.
ಹೋಯ್ತು ಹೋಯ್ತು ಬನ್.
ಆಯಿತು, ಹೋಗೋಣ ರೀ. ಎಲ್ಲ ಕತ್ಲಾಗ್ತಾ ಇದೆ, ಆಗ್ಬಿಟ್ಟೈತಿ. ಎಲ್ಲ ಒಣಗೆಲ್ಲ ಲೈಟ್ ಲೈಟ್ ಹಚ್ಬಿಟ್ಟವು ನೋಡ್ರಿ. ಅದಕ್ಕೆ ಇವಾಗ ಹೋಗೋಣ ನೋಡ್ರಿ. ಬಟ್ಟೆನೂ ಹಾಕೋದು ಆಯಿತು. ಇವೆಲ್ಲ ನಮ್ಮ ಈ ಸೈಡ್ ಇರೋದು ಎಲ್ಲ, ಆ ಸೈಡ್ ಇರೋದೆಲ್ಲ ನಮ್ಮ ಪಕ್ಕದ ಮನೆಯವ್ರದ್ದು, ನಮ್ಮ ಓನರ್ ಅವ್ರದ್ದು. ಓಕೆ ಫ್ರೆಂಡ್ಸ್, ಬಕೆಟ್ ತೊಗೊಳಣ. ಬಕೆಟು, ಹಾಸಿಗೆ ಎಲ್ಲ ಒಯ್ಬೇಕು ನೋಡ್ರಿ ಇವಾಗ. ನೋಡ್ರಿ ಫ್ರೆಂಡ್ಸ್, ಇವಾಗ ನಾವು ಕೆಳಗಡೆ ಬಂದೀವಿ.
ಚಪ್ಪಲ ಕಿಸ್ಕೆ छोटे चप्पल.
ಓ, ಅಂಗನವಾಡಿ ಬಚ್ಚೋನ್ ಕೆಲವು ಆಯ್ತಾ ಪಟ ಹಾರಿಸೋದು. ಫೈಜಾನ್ कहाँ गया? क्या तो बोले ಪತಂಗ್ ಲಾನೆ.
पतंग लाने। मैं बुक पालन।
ಆಫು.
आपको कहाँ गए थे?
ಮಧ್ಯಾಹ್ನದಿಂದ ಹೇಳಾಕತ್ತೀವಿ ಫ್ರೆಂಡ್ಸ್, ಪಟ ಆರಿಸಿ ಆರಿಸಿ ಮಕ್ಳ ಜೊತೆಗೆ ಹೋಗ್ರಿ ಅಂತಂದರೆ ಹ್ಞೂ ಹ್ಞೂ ಅಂತ ಹೇಳಿ ಮಕ್ಕೊಂದು ಎಷ್ಟು 5 ಗಂಟೆಗೆ ಮೇಲೆ ಏರ್ಯಾರ್ರಿ.
अंदर जा, अंदर जा.
ನಾನು ನೋಡಿದ್ರೆ ಬೆಳಿಗ್ಗೆ ಬಟ್ಟೆ ಒಗ್ದಿಲ್ಲ ಅಂತ ಬಟ್ಟೆ ಒಗ್ಕೊಂಡು ಕುಂತ್ಕೊಂಡೆ. ನಾನು ಮೇಲೆ ಹೋಗೋಷ್ಟಿಗೆ, ವಿಡಿಯೋ ಮಾಡೋಷ್ಟಿಗೆ ಅವ್ರು 5 ಗಂಟೆಗೆ ನಾನು ಈ ಕಡೆ ಬಟ್ಟೆ ಒಗೀತಾ ಇದ್ದೆ, ಆ ಕಡೆ ಅವರು ಪಟ ಹಾರಿಸ್ತಾ ಇದ್ರು. ಅದರಿಂದಾಗಿ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ, ಕತ್ಲ ಕತ್ಲ ಆಗ್ಬಿಡ್ತು.
मैं जेबिस में आना था।
ಅದರಿಂದಾಗಿ ನಾವು ಕೆಳಗಡೆ ಇಳಿದ್ಬಿಟ್ಟಿವಿ ನೋಡ್ರಿ. ಮತ್ತು ನೆಕ್ಸ್ಟ್ ಯಾವಾಗಾದ್ರೆ ಮತ್ತೆ ಪಟ ಏರ್ಸಿದ್ರೆ, ಪಟ ಹಾರಿಸಿದ್ರೆ ಮತ್ತೆ ವೀಡಿಯೋ ಮಾಡ್ತೀನಿ. ನಮ್ಮ ಹುಡುಗಿ ನೋಡ್ರಿ, ಸ್ನಾನ ಮಾಡಾಳ, ಜಡಿನೇ ಹಾಕ್ಕೊಂಡಿಲ್ಲ. ಈದ್ರಿ ಈದ್ರಿ, ನೂಡಲ್ಸ್ ನೂಡಲ್ಸ್.
ನೂಡಲ್ಸ್ ಇದೆ ನಮ್ಮ ಮನೆಯಲ್ಲಿ. ಇಲ್ಲಿ ನಮ್ಮ ಹಸ್ಬೆಂಡ್ ನೋಡ್ರಿ ಹೆಂಗೆ ಕುಂತಾರಾಗ. ಪಟ ಆರಿಸಿ ದಡ್ಕೊಂಡ್ಬಿಟ್ಟಾರ ಇವಾಗ. ಕ್ಯಾಚಿಂದು ಟೈರ್ಡ್ ಹೊರ ಪತಂಗ್ ಉಡಾಕೆ. ಏನು ಹಿಂಗೆ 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 ಮಾಡಿ ಕೈ ನೋವು ರೀ ಅದು. ಅಪ್ಪಾಜಿ ಕೆಮ್ಮೈತೆ ಸ್ವಲ್ಪ.
ಪಟ ಪಟ.
ಇಲ್ಲಿ ನೋಡ್ರಿ, ನಾವು ಫೈಜಾನ್ ಪಟ ತೊಗೊಂಡ್ ಬಾ ಅಂತ, ಇನ್ನೊಂದು ಇನ್ನೂ ಎಕ್ಸ್ಟ್ರಾ ಪಟ ತೊಗೊಂಡ್ ಬಾ ಅಂತಂದ್ರೆ ಯಾವಾಗ ಹೋಗಿದ್ದಾವ, ಇವಾಗ ಬಂದಿದ್ದಾನೆ.
ये कितने का? 8 वाला रुपये, 8 रुपये वाला.
ಎಲ್ಲ ಮುಗಿದ್ಮೇಲೆ ಬಂದಾನ. ಅಪ್ಪ ಹತ್ರ ಸೆಟ್ ಮಾಡ್ಕೊಂಡ್ಬಿಟ್ಟಾನ.
कांच का मांझा.
ಕಾ ಬರ್ತಾರೆ.
कांच का मांझा.
10 का कौन देता जनता तुमको 10 को?
ನೋಡ್ರಿ, ಮಾಂಜ ಇವಾಗ ತಗೊಂಡ್ ಬಂದ ನಮ್ಮ ಫೈಜಾನ್. ಕಾಂಚ್ ಕಾವು ಕ್ಯಾ ಬೋಲ್ತೆ ಕಾಂಚ್ ಗ್ಲಾಸ್ ಇಂದು.
10 ರೂಪಾಯಿ.
ಆಯ್ತು ಫ್ರೆಂಡ್ಸ್,
ಚಕ್ರ. ಚಕ್ರ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಹೇಳ್ಬಿಟ್ಟು. ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಯಾರಿಗೆ ಹೇಗೆ ಅನಿಸಿದೆ ಇವತ್ತಿನ ನಮ್ಮ ಬ್ಲಾಗ್ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ಇವಾಗ ಏನೋ ರಾತ್ರಿ ಅಡುಗೆ ಮಾಡ್ಬೇಕ್ರಿ, 6:40 ಆಗ್ಬಿಟ್ಟೈತೆ. ಅಡುಗೆ ಮಾಡಬೇಕು, ಊಟ ಮಾಡಬೇಕು, ಭಾಳ ಕೆಲಸ ಇರ್ತಾವೆ. ಆಮೇಲೆ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ, ಮುಂದಿನ ಹೊಸ ಬ್ಲಾಗಲ್ಲಿ ನಾವು ಸಿಗೋಣ. ಆವಾಗಿನವರೆಗೆ ಯಾರೆಲ್ಲ ನಮ್ಮ ಬ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮ ಅಪ್ಪಾಜಿಗೋಸ್ಕರ ದುವಾ ಮಾಡಿ, ಬೇಗ ಆರಾಮಾಗಲಿ ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ ಅಲ್ಲಾ ಹಾಫೀಸ್.